ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 29. ಮದುವೆಯಾಗಿ 3 ವರುಷಗಳೇ ಕಳೆದರೂ ಒಂದು ಸಂತಾನವಿಲ್ಲದ ವತ್ಸಲಾಳಿಗೆ ಅತ್ತೆ ಅಂಬುಜಾಕ್ಷಿಯವರು ಕೆಟ್ಟ ಕೆಟ್ಟ ಪದಗಳಿಂದ ಬೈಯುವುದನ್ನು ಕೇಳಿಸಿಕೊಳ್ಳಲಾಗದೆ ಅಮ್ಮನ ವಿರುದ್ಧವಾಗಿ ಮಾತನಾಡಿದ ವಾಸ್ತವ್ ವತ್ಸಲಾಳನ್ನು ತನ್ನ ಕೋಣೆಗೆ ಕರೆದುಕೊಂಡು ನಡೆದನು. ಇತ್ತ ಕೋಣೆ ಸೇರಿದ್ದ ವತ್ಸಲ ತನ್ನ ಮನದಲ್ಲಿದ್ದ ಪ್ರಶ್ನೆಗಳನ್ನು ಗಂಡನ ಎದುರು ಕೇಳತೊಡಗಿದ್ದಳು. ರಿಕ್ತವಾಗಿದ್ದ ಅವಳ ಕಣ್ಣುಗಳಿಂದ ಅವನನ್ನೇ ದಿಟ್ಟಿಸುತ್ತಿದ್ದವಳು, ನನಗೆ ಚೆನ್ನಾಗಿ ತಿಳಿದಿದೆ, ನೀವು ಈಗಲೂ ಕೂಡ ನಿಮ್ಮ ಮೊದಲನೇ ಹೆಂಡತಿ ನೆನಪಲ್ಲೇ ಇದ್ದೀರಾ. ಮಾವ ಅಕ್ಕನ ಬಗ್ಗೆ ನನಗೆ ಎಲ್ಲ ವಿಷಯ ತಿಳಿಸಿದ್ದಾರೆ. ಲಕ್ಷ್ಮಿ ಅಕ್ಕ ಎಷ್ಟಾದರೂ ನಿಮ್ಮ ಮೊದಲನೇ ಪ್ರೀತಿ, ಮೊದಲನೇ ಪ್ರೀತಿನ ಮರೆಯೋದು ಕಷ್ಟ ಅಂತ ನನಗೂ ಗೊತ್ತು. ನಾನು ಅವರನ್ನು ಮರೆತ್ಬಿಡಿ, ಅವರ ನೆನಪುಗಳನ್ನು ಅಳಿಸಿ ಹಾಕಿ ಅಂತ ಹೇಳ್ತಾ ಇಲ್ಲ. ನಾನು ನಿಮ್ಮ ಹೆಂಡತಿ ಅಲ್ಲದೆ ಇದ್ರೂ ಕನಿಷ್ಠ ಪಕ್ಷ ನಾನು ಒಬ್ಳು ಮನುಷ್ಯಳು, ನನಗೂ ಕೂಡ ಒಂದು ಮನಸ್ಸಿದೆ ಅಂತ ನೀವ್ಯಾಕೆ ಯಾವತ್ತೂ ಅರ್ಥವೇ ಮಾಡಿಕೊಳ್ಳಿಲ್ಲ? ನಿಮಗೆ ಕೇವಲ ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳೋಕೆ ಒಬ್ಬ ಹೆಂಗಸು ಬೇಕಾಗಿದ್ರೆ ನನ್ನನ್ನು ಮದುವೆಯಾಗಿ ಕರ್ಕೊಂಡು ಬರೋದ್ಕಿಂತ ಒಬ್ಬ ಮನೆ ಕೆಲಸದವಳನ್ನು ಇಟ್ಕೋಬೋದಿತ್ತಲ್ವಾ? ಈಗಲೂ ಸಹ ನಿಮಗೆ ನನ್ನ ಮುಖ ನೋಡೋಕ್ಕೂ ಇಷ್ಟವಿಲ್ಲದೆ ಮುಖವನ್ನು ಹೇಗೆ ಆಚೆ ತಿರುಗಿಸಿ ನಿಂತಿದ್ದೀರಾ ನೋಡಿ ಎಂದು ಅವನ ಕಣ್ಣ ಮುಂದೆ ಬಂದು ನಿಂತು ಅವನ ಕಾಲಿನ ಬಳಿ ಕುಸಿದು ಕುಳಿತಳು. ಅವನು ಇನ್ನೇನು ತನ್ನ ಹೆಜ್ಜೆಯನ್ನು ಹಿಂದಕ್ಕೆ ಎಳೆದುಕೊಳ್ಳುವ ಮುನ್ನವೇ ಅವನ ಕಾಲುಗಳನ್ನು ಹಿಡಿದು, ದಯವಿಟ್ಟು ಈಗಲೂ ತಪ್ಪಿಸ್ಕೊಳ್ಳೋಕೆ ನೋಡಬೇಡಿ, ನೀವು ನನ್ನ ಮುಖವನ್ನು ನೋಡದೇ ಇದ್ರೂ ಪರವಾಗಿಲ್ಲ, ನನ್ನ ಇನ್ನೊಂದು ಪ್ರಶ್ನೆಗೆ ದಯವಿಟ್ಟು ಉತ್ತರವನ್ನಾದರೂ ಕೊಡಿ ಎಂದು ಅವನು ಪ್ರತಿಕ್ರಿಯಿಸುವ ಮುನ್ನವೇ, ಮದುವೆ ಮುಂಚೆ ನಾನು ಮದುವೆಯಾಗೋ ಹುಡುಗ ಆಗಿರಬೇಕು ಹೀಗಿರಬೇಕು ಅಂತ ಎಲ್ಲ ಹುಡುಗಿಯರ ಹಾಗೆ ಹಲವಾರು ಕನಸುಗಳನ್ನು ಕಂಡಿದ್ದೆ. ಒಂದು ತುಂಬು ಕುಟುಂಬ, ಅಲ್ಲಿ ಅತ್ತೆ ಮಾವ ನಾನು ನನ್ನ ಗಂಡ, ಅದರಲ್ಲಿ ನಮ್ಮದೇ ಆದ ಒಂದು ಮುದ್ದಾದ ಮಗು. ಹೀಗೆ ನನ್ನ ಕನಸುಗಳಿಗೆ ಮಿತಿಯೇ ಇರಲಿಲ್ಲ. ಆದರೆ ನಾನು ಅಂದುಕೊಂಡಂತೆ ಯಾವುದು ನಡಿಲಿಲ್ಲ. ಜೀವನ ನಾವು ಬಯಸಿದಂತೆ ಇರೋದಿಲ್ಲ. ಜೀವನ ಹೇಗೆ ಬರುತ್ತೋ ನಾವು ಅದನ್ನು ಹಾಗೆ ಸ್ವೀಕರಿಸಬೇಕು ಅನ್ನೋ ಸತ್ಯ ನಿಮ್ಮನ್ನು ಮದುವೆಯಾದ ನಂತರ ಅರ್ಥ ಆಯಿತು. ನಮ್ಮದೇ ಒಂದು ಪುಟ್ಟ ಮಗುವನ್ನು ಎತ್ತಿ ಆಡಿಸಿ ಲಾಲನೆ ಪಾಲನೆ ಮಾಡಬೇಕು ಅನ್ನೋ ಬಯಕೆ ಹೊತ್ತಿದ್ದವಳ ಕಣ್ಣುಗಳನ್ನು ಆ ಎರಡು ಮಕ್ಕಳು ತೆರೆಸಿದ್ರು. ಆ ಮಕ್ಕಳನ್ನೇ ನಾನು ನನ್ನ ಸ್ವಂತ ಮಕ್ಕಳ ಹಾಗೆ ಅಂದ್ಕೊಂಡಿದ್ದೀನಿ. ಅವರೇ ನನ್ನ ಸರ್ವಸ್ವ, ಅವರೇ ನನ್ನ ಪ್ರಪಂಚ. ಮಕ್ಕಳು ಕೂಡ ನನ್ನನ್ನು ಅಮ್ಮ ಅಂತ ಕರೆದಾಗ ನನಗಾಗೋ ಸಂತೋಷ ಅಷ್ಟಿಷ್ಟಲ್ಲ. ಆ ಮಕ್ಕಳು ನನ್ನ ಮೇಲೆ ತೋರಿಸೋ ಪ್ರೀತಿಯಿಂದ ನಾನು ನನ್ನದೇ ಒಂದು ಕರುಳ ಕುಡಿಯನ್ನು ಹೆರಬೇಕು ಅನ್ನೋ ಕನಸನ್ನು ಕೂಡ ಮರ್ತ್ಬಿಟ್ಟಿದ್ದೆ. ನನಗೆ ಈಗಾಗಲೇ ಇಬ್ಬರು ಮಕ್ಕಳು ಇರೋದ್ರಿಂದ ಮತ್ತೊಂದು ಮಗುವಿನ ಆಸೆ ನನ್ನಲ್ಲಿ ಬಾರದಂತಾಗಿತ್ತು. ಈಗಲೂ ಕೂಡ ನನಗೆ ಆ ಬಗೆಯ ಆಸೆಗಳು ಕಿಂಚಿತ್ತೂ ಇಲ್ಲ. ಆದರೂ ನಿಮ್ಮ ಬಳಿ ಒಂದು ಮಾತು ಕೇಳ್ತೀನಿ, ಇಷ್ಟು ವರ್ಷ ಆದರೂ ನೀವು ನನ್ನನ್ನು ಯಾಕೆ ನಿಮ್ಮ ಹತ್ತಿರ ಸೇರಿಸ್ತಾ ಇಲ್ಲ ಎಂದು ಆವೇಶಭರಿತಳಾಗಿ ಕೇಳಿದವಳ ಕಣ್ಣುಗಳು ನಿಸ್ತೇಜಕವಾಗಿದ್ದವು. ಇಷ್ಟು ವರುಷಗಳಿಂದ ಅವಳ ಮುಖದಲ್ಲಿ ಸಹನೆಯನ್ನೇ ನೋಡುತ್ತಿದ್ದವನು ಇಂದು ಅವಳ ರೌದ್ರ ರೂಪವನ್ನು ನೋಡಿ ಅವನಿಗೆ ಏನೆಂದು ಉತ್ತರಿಸಬೇಕೆಂದು ತಿಳಿಯಲಿಲ್ಲ. ಅವಳು ಮೇಲೆದ್ದು ಅವನ ಕಾಲರ್ ಹಿಡಿದು, ದಯವಿಟ್ಟು ಹೇಳಿ, ಅತ್ತೆ ನನ್ನನ್ನು ಬಂಜೆ ಬಂಜೆ ಅಂತ ಚುಚ್ಚಿ ಚುಚ್ಚಿ ಮಾತನಾಡ್ತಾ ಇದ್ರೆ ನನ್ನಿಂದ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನಿಮಗೆ ಕೈ ಮುಗ್ದು ಬೇಡ್ಕೊಳ್ತೀನಿ, ದಯವಿಟ್ಟು ಇದರಿಂದ ನನಗೆ ಮುಕ್ತಿ ಕೊಡಿ ಎಂದು ಹುಚ್ಚಿಯಂತೆ ಕಿರುಚಾಡುತ್ತಾ ಪುನಃ ಅವನ ಕಾಲ ಬಳಿ ಕುಸಿದು ಕುಳಿತಳು. ಮ್ಲಾನವಾಗಿದ್ದ ಅವಳ ಮೊಗವನ್ನು ಕಂಡು ಅವನಿಗೂ ಅವಳ ಮೇಲೆ ಕನಿಕರ ಹುಟ್ಟಿರಬೇಕು. ಕೊನೆಗೂ ತನ್ನ ಹಮ್ಮು ಬಿಮ್ಮನ್ನೆಲ್ಲ ತೊರೆದು ಅವಳ ಭುಜವನ್ನು ಹಿಡಿದು ಮೇಲಕ್ಕೇಳಿಸಿದವನು, ನೋಡಿ ವತ್ಸಲ, ಇದಕ್ಕೆ ನನ್ನ ಬಳಿ ಉತ್ತರವಿಲ್ಲ ಎಂದು ಹೇಳಿ ನಿಶ್ಚೇಷ್ಟಿತನಾಗಿ ಮಂಚದ ಮೇಲೆ ಕುಳಿತನು. ಈ ದಿನ ಅವಳ ಸಹನೆಯ ಕಟ್ಟೆ ಹೊಡೆದಿತ್ತು. ಅವಳು ತನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಅವನನ್ನು ಬಿಡುವಂತೆ ಕಾಣಲಿಲ್ಲ. ನೀವು ಹೀಗೆ ನಡ್ಕೊಳ್ತಾ ಇರೋದು ನೋಡ್ತಾ ಇದ್ರೆ ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ ಅನ್ಸುತ್ತೆ. ನಾನೇನಾದ್ರೂ ನಿಮ್ಮ ಬಳಿ ಎಲ್ಲ ಸತ್ಯವನ್ನು ಬಾಯಿ ಬಿಡಿಸ್ತೀನೇನೋ ಅಂತ ನೀವು ನನ್ನನ್ನು ಇಷ್ಟು ವರ್ಷ ದೂರ ಇಟ್ಟಿದ್ರೇನೋ ಅನ್ನಿಸ್ತಿದೆ. ಅಥವಾ ನಮಗೆ ಮಕ್ಕಳಾದ್ರೆ ನಾನು ಆ ಎರಡು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಮಲತಾಯಿಯ ಧೋರಣೆ ಮಾಡ್ತೀನಿ ಅಂತ ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಏನಾದರೂ ಅನುಮಾನ ಇದೆಯಾ? ಇನ್ನು ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡಿ, ದಯವಿಟ್ಟು ಹೇಳಿ, ನಾನ್ಯಾಕೆ ನಿಮಗೆ ಇಷ್ಟ ಇಲ್ಲ, ನನ್ನನ್ಯಾಕೆ ದೂರ ಇಟ್ಟಿದ್ದೀರಿ ಎಂದು ಪದೇ ಪದೇ ಅವನನ್ನು ಪೀಡಿಸತೊಡಗಿದಳು. ಅವಳ ಸ್ಥಿತಿಯನ್ನು ಕಂಡು ಕರಗಿದವನು ಇನ್ನು ವಿಷಯವನ್ನು ಮುಚ್ಚಿಟ್ಟು ಪ್ರಯೋಜನವಿಲ್ಲವೆಂದು ಅರಿತು, ನೋಡಿ ವತ್ಸಲ, ನೀವು ತುಂಬ ಒಳ್ಳೆಯವರು, ನಿಮ್ಮ ಮೇಲೆ ನನಗೆ ಯಾವುದೇ ದ್ವೇಷವಿಲ್ಲ, ಅನುಮಾನವೂ ಇಲ್ಲ. ನೀವು ಹೇಳಿದಂತೆ ಮದುವೆಗೆ ಮುಂಚೆ ನಾನು ಕೂಡ ನನಗೆ ಹೆಂಡತಿಯಾಗಿ ಬರುವವಳು ನನ್ನ ಮಕ್ಕಳನ್ನು ಹೇಗೆ ನೋಡ್ಕೊಳ್ತಾಳೋ ಅನ್ನೋ ಭಯ ಇತ್ತು. ಆದರೆ ನೀವು ನನ್ನ ಎರಡು ಮಕ್ಕಳನ್ನು ನನಗಿಂತ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. ಅವರನ್ನು ಹೆತ್ತವಳೇ ಇದ್ದಿದ್ರೂ ಇಷ್ಟು ಚೆನ್ನಾಗಿ ನೋಡಿಕೊಳ್ತಾ ಇದ್ಲೋ ಇಲ್ವೋ ಗೊತ್ತಿಲ್ಲ.
ನಾನು ನಿಮ್ಮನ್ನು ಈ ರೀತಿ ನಡ್ಸ್ಕೊಳ್ತಿರೋಕೆ ಒಂದು ಮುಖ್ಯ ಕಾರಣ ಇದೆ. ಅದು ಏನು ಅಂತ ಗೊತ್ತಾಗಬೇಕಾದ್ರೆ ನೀವು ನಿಮ್ಮ ತಂದೆ ತಾಯಿಯ ಬಳಿ ಹೋಗಿ ಅವರನ್ನೇ ಕೇಳಿ, ಅವರೇ ನಿಮಗೆ ಎಲ್ಲ ಸತ್ಯವನ್ನು ಹೇಳ್ತಾರೆ ಎಂದವನು ಅವಳು ಮತ್ತೇನನ್ನೋ ಮಾತನಾಡುವ ಮುನ್ನವೇ ತನ್ನ ಕೋಣೆಯ ಬಾಗಿಲು ತೆರೆದು ಮನೆಯಿಂದ ಹೊರ ನಡೆದನು. ಗಂಡನ ಮಾತುಗಳು ಅರ್ಥವಾಗದೆ ಅವನು ಹೋದ ದಾರಿಯನ್ನೇ ನೋಡುತ್ತಾ ನಿಂತವಳು ಮನದಲ್ಲಿಯೇ ದೃಢ ನಿಷ್ಕರ್ಷೆ ಮಾಡಿ, ಹೌದು, ಇವತ್ತು ಏನೇ ಆದರೂ ನಾನು ಸತ್ಯವನ್ನೆಲ್ಲ ತಿಳ್ಕೊಳ್ಳೇಬೇಕು ಎಂದು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ತನ್ನ ಪರ್ಸ್ ತೆಗೆದುಕೊಂಡು ದರದರನೆ ನಡೆದು ಬಸ್ಸು ನಿಲ್ದಾಣದತ್ತ ಹೆಜ್ಜೆ ಹಾಕಿದಳು. ವತ್ಸಲ ತನ್ನ ತವರೂರಿಗೆ ಬಂದಾಗ ಅದಾಗಲೇ ಸಮಯ ರಾತ್ರಿ 8 ಕಳೆದಿತ್ತು. ಅವಳು ನಡೆಯುತ್ತಿದ್ದ ದಾರಿಯಲ್ಲಿ ಯಾವುದೇ ವಾಹನಗಳಾಗಲಿ ಜನರಾಗಲಿ ಸಂಚರಿಸುತ್ತಿರಲಿಲ್ಲ. ರಸ್ತೆಯಲ್ಲೆಲ್ಲ ನೀರವ ಮೌನವೇ ತುಂಬಿದ್ದರೂ ಅವಳ ಮನಸ್ಸಿನಲ್ಲಿ ಮಾತ್ರ ಹಲವಾರು ಪ್ರಶ್ನೆಗಳು ತುಂಬಿ ಜ್ವಾಲಾಮುಖಿಯಂತೆ ಸುಡಲಾರಂಭಿಸಿದ್ದವು. ಸ್ವಲ್ಪ ಸಮಯಗಳಲ್ಲಿಯೇ ಗುಡುಗು ಸಿಡಿಲಿನ ಶಬ್ದವು ಸುತ್ತಲಿನ ನೀರವ ಮೌನವನ್ನು ಬಡಿದೆಬ್ಬಿಸಿ ಪ್ರಶಾಂತವಾಗಿದ್ದ ಮರಗಿಡಗಳೆಲ್ಲ ಬಿರುಗಾಳಿಯನ್ನೇ ಎಬ್ಬಿಸತೊಡಗಿದವು. ತಲೆಯೆತ್ತಿ ಆಗಸವನ್ನೊಮ್ಮೆ ದಿಟ್ಟಿಸಿದವಳಿಗೆ ಮುಗಿಲು ಕಣ್ಣೀರಿಡುವಂತೆ ಭಾಸವಾಯಿತು. ಝೊಯ್ ಎಂದು ಸುರಿಯುತ್ತಿದ್ದ ಜಡಿಮಳೆಯನ್ನು ಲೆಕ್ಕಿಸದೆ ಹೆಜ್ಜೆ ಹಾಕುತ್ತಿದ್ದವಳ ಕಣ್ಣೀರಿನ ಹನಿಗಳು ವರ್ಷಧಾರೆಯೊಂದಿಗೆ ಬೆರೆತವು. ಸಂಸಾರವೆಂಬ ಸಾಗರದಲ್ಲಿ ತೇಲಲಾಗದೆ ಮುಳುಗುತ್ತಿದ್ದವಳಿಗೆ ಮಳೆಯೇನು, ಬಿಸಿಲೇನು? ಸುಮಾರು ಅರ್ಧ ತಾಸು ರೌದ್ರ ಭಯಂಕರ ನಟ್ಟಿರುಳಿನಲ್ಲಿ ರಭಸವಾಗಿ ಸುರಿಯುತ್ತಿದ್ದ ಮಳೆಯಲ್ಲಿಯೇ ಒಬ್ಬಂಟಿಯಾಗಿಯೇ ನಡೆದು ತವರು ಮನೆ ಸೇರಿದಳು. ತನ್ನ ಮನದಲ್ಲಿ ಮೂಡಿದ್ದ ಪ್ರಶ್ನೆಗಳಿಗೆ ಗಂಡನಿಂದ ಉತ್ತರ ದೊರೆಯದ ವತ್ಸಲಾಳಿಗೆ ತನ್ನ ಹೆತ್ತವರಿಂದಲಾದರೂ ಉತ್ತರ ಸಿಗಬಹುದೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.